ಎಲೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನೋಟ್ ಪುಸ್ತಕಗಳ ವಿತರಣೆ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು ಹಾಗೂ ಶಾಲೆ ಹಾಜರಿ ಹೆಚ್ಚಿಸಲು ಎಸ್ಡಿಎಂಸಿ ಹಾಗೂ ಸಾರ್ವಜನಿಕರು ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸಲು ಹಾಗೂ ಶಾಲೆ ಹಾಜರಿ ಹೆಚ್ಚಿಸಲು ಎಸ್ಡಿಎಂಸಿ ಹಾಗೂ ಸಾರ್ವಜನಿಕರು ಶ್ರಮ ವಹಿಸಬೇಕು ಎಂದು ಜೀವನೆಲೆ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ವಕೀಲರಾದ ಎಂಎನ್ ಶಶಿವರ್ಧನ್ ರವರು ಹೇಳಿದರು ತಾಲೂಕಿನ ತಲಗವಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸೇರಿದಂತೆ ವಿವಿಧ ಸರ್ಕಾರಿ ಶಾಲೆಗಳಿಗೆ ಹೋಗಿ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡಿದ ನಂತರ ಮಾತನಾಡಿದ ಅವರು ವಿದ್ಯೆಯಿಂದ ಮಾತ್ರ ಕಳೆದುಕೊಂಡಿದ್ದನ್ನು ಮರಳಿ ಪಡೆಯಲು ಸಾಧ್ಯ ಆದ್ದರಿಂದ ಸಮಾಜದ ಮಕ್ಕಳು ಉನ್ನತ ಶಿಕ್ಷಣ ಪಡೆಯುವತ್ತ ಗಮನ ಹರಿಸಬೇಕು ಪೋಷಕರು ಕೂಡ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪ್ರೋತ್ಸಾಹಿಸಬೇಕೆಂದು ಕರೆ ನೀಡಿದರು ಮಕ್ಕಳ ಶಿಕ್ಷಣಕ್ಕೆ ಆರ್ಥಿಕ ಹಾಗೂ ಇತರೆ ಯಾವುದೇ ರೀತಿಯ ಅನಾನುಕೂಲ ಇದ್ದಲ್ಲಿ ಪೋಷಕರು ಟ್ರಸ್ಟ್ ಗಮನಕ್ಕೆ ತರುವಂತೆ ಸಲಹೆ ನೀಡಿದರು ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ದಾಮೋದರ ರೆಡ್ಡಿ ಸಿಆರ್ಪಿ ಶ್ರೀಧರ್ ಖಜಾಂಶಿ ಮಂಜುನಾಥ್ ಪುನೀತ್ ಗಿರೀಶ್ ಶಿಕ್ಷಕಿ ಶೋಭಾ ನರ್ಮದಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು ನಿರ್ವಹಿಸ್ತಾ ಇರತಕ್ಕಂತಹ ಕನ್ನಡ ಕನ್ನಡ ಶಿಕ್ಷಕರಾಗಿರ್ತಕ್ಕಂತಹ ದೇವರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಇದೇ ವಚನಗಳನ್ನ ಹೇಳ್ಬೇಕು ಅಂತೇಳಿ ನಮಗೆ ಪುಸ್ತಕ ಕೊಡ್ಬೇಕು ಅನ್ನೋ ಉದ್ದೇಶ ಏನಕ್ಕೆ ಬಂತು ಅಂತಂದ್ರೆ ನಮ್ಗೆ ಬರೆಯೋದಕ್ಕೆ ಓದೋದಕ್ಕೆ ಬುಕ್ಸ್ ಇರಲಿಲ್ಲ ಅದು ಮೇಡಮ್ ಅವ್ರು ಚೆನ್ನಾಗಿ ನೋಡಿದ್ದಾರೆ ನೋಟ್ಸ್ ಮಾಡಿಲ್ಲ ಅಂದ್ರೆ ಹೊಡೆಯೋರು ಮೇಡಮ್ ನೋಟ್ಸ್ ಮಾಡಿಲ್ಲ ಯಾಕೆ ಅಂತ ಕೇಳಿದಾಗ ಮೇಡಮ್ ನಮ್ಮ ಹತ್ರ ಬುಕ್ ಇಲ್ಲ ಎಲ್ಲಿಂದ ಬರ್ಕೊಡೋಣ ನಾವು ಆಮೇಲೆ ಮೇಡಮ್ ಅವ್ರು ಹೇಳಿದ್ರು ಚುನಾವಣಾ ಪಾಂಪ್ಲೆಟ್ಸ್ ಇರುತ್ತೆ ಕ್ಯಾಲೆಂಡರ್ಸ್ ಪೇಪರ್ಸ್ ಇರುತ್ತೆ ಅದ್ರ ಮೇಲೆ ನೋಟ್ಸ್ ಮಾಡ್ಕೊಂಡು ಬನ್ನಿ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಮಾಡ್ಕೊಡಿ ನೀವು ಡೆವಲಪ್ಮೆಂಟ್ ಮಾಡ್ಬೋದು ಇವತ್ತೇನಾದ್ರೂ ನಮ್ಮ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿದ್ರೆ ಮೂಲ ಕಾರಣ ನರ್ಮದಾ ಟೀಚರ್ ಅವರು ಅವರ ಶಿಷ್ಯನವರು ಆದವರೆಲ್ಲ ಇವತ್ತು ಇದ್ದಾರೆ ಒಂದು ಹಂತದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ ವ್ಯವಹಾರಸ್ಥರಾಗಿದ್ದಾರೆ ಒಳ್ಳೊಳ್ಳೆ ಇದ್ದಾರೆ ಹಣಕಾಸು ಚೆನ್ನಾಗಿದ್ದಾರೆ ಎಲ್ಲರೂ ಅವರ ಶಿಷ್ಯನವರು ಅಂದ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಕೊಡ್ತಾರೆ ನಮ್ಮೂರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅನ್ಸ್ಕೊಂಡು ಈಗ ನಾನು ಒಂದು ವಿಷಯ ಹೇಳ್ಬೇಕಾಗುತ್ತೆ ನನಗೆ ಈ ಪುಸ್ತಕ ಓದೋ ಒಂದು ಅಭ್ಯಾಸ ಜಾಸ್ತಿ ಈ ಟಿ ವಿ ಮೊಬೈಲ್ ಕಡಿಮೆ ನಾನು ನೋಡೋ ಸೋಷಿಯಲ್ ಮೀಡಿಯಾ ಟಿ ವಿಗಳು ಕಡಿಮೆ ನೋಡ್ತೀನಿ ಈ ಮಹಾನ್ ಸಾಧಕರು ಈ ವಿಶ್ವೇಶ್ವರಯ್ಯ ಮಹಾತ್ಮ ಗಾಂಧೀಜಿ ಭಗತ್ ಸಿಂಗ್ ಜೆ ಗುವೇರಾ ಇವರ ಪುಸ್ತಕಗಳನ್ನು ಹೆಚ್ಚಾಗಿ ಓದ್ತಾ ನನಗೆ ಒಂದು ಪುಸ್ತಕ ಓದೋ ಟೈಮಲ್ಲಿ ವಿಶ್ವೇಶ್ವರಯ್ಯ ಮತ್ತೆ ಮಹಾತ್ಮ ಗಾಂಧೀಜಿಯವರು ಯಾಕೆ ಒಂದು ಟಾಪಿಕ್ ಅಂದ್ರೆ ಸರ್ ಇಬ್ಬರು ಹೇಳ್ತಿದ್ರು ದೇವರ ಮತ್ತೆ ಶ್ರೀಧರ್ ಸರ್ ವಿಶ್ವೇಶ್ವರಯ್ಯ ಮತ್ತೆ ಮಹಾತ್ಮ ಗಾಂಧೀಜಿ ಇಬ್ರು ಒಂದೊಮ್ಮೆ ಒಂದು ಜಾಗದಲ್ಲಿ ಭೇಟಿ ಆಗ್ತಾರೆ ಯಾವುದೋ ಒಂದು ಸಭೆಯಲ್ಲಿ ಮಕ್ಕಳಿಗೆ ಗಾಂಧೀಜಿ ಒಂದು ಸಭೆಯಲ್ಲಿ ಭೇಟಿ ಆಗ್ತಾರೆ ಮಹಾತ್ಮ ಗಾಂಧೀಜಿ ನಿಮ್ಗೆಲ್ಲ ಗೊತ್ತಿದೆ ಶ್ರೀಮಂತರ ಮನೆ ಕುಟುಂಬದಲ್ಲಿ ಹುಟ್ಟಿದಂತ ವ್ಯಕ್ತಿ ದೊಡ್ಡ ಮಟ್ಟದಲ್ಲಿ ಹೋದವರು ಪಾರ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ವಕೀಲರಾಗಿದ್ದವರು ಸುಮಾರು ವರ್ಷಗಳಾದ್ಮೇಲೆ ಅವ್ರು ನಮ್ಮ ದೇಶಕ್ಕೆ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ವಿಶ್ವೇಶ್ವರಯ್ಯ ಅವರು ನಮ್ಮ ಜಿಲ್ಲೆಯವರ ಇವರು ತುಂಬಾ ಬಡತನದಲ್ಲಿ ಕಡು ಬಡತನ ಅವರ ಜೀವನಕ್ಕೂ ಕಷ್ಟ ಇತ್ತು ಊಟದ ವ್ಯವಸ್ಥೆಗೂ ಅಂತ ಕಷ್ಟದಿಂದ ಬೆಳೆದು ಬರ್ತಾರೆ ಒಂದು ಜಾಗದಲ್ಲಿ ಭೇಟಿ ಆದಾಗ ಇದೇ ಮಹಾತ್ಮ ಗಾಂಧೀಜಿಯವರು ಪಂಚೆ ಒಂದು ಲಂಗೋಟಿಲ್ ಏನೋ ಇರ್ತಾರೆ ಅದೇ ಸಭೆಗೆ ವಿಶ್ವೇಶ್ವರಾಯ್ನವ್ರು ಸೂಟು ಬೂಟು ಹಾಕೊಂಡು ತುಂಬಾ ಟಿಕ್ ಟಾಪ್ ಆಗಿ ಗಡಿಯಾರ ಹಾಕೊಂಡು ಗಾಗಲ್ಸ್ ಹಾಕೊಂಡು ಎಲ್ಲ ಬರ್ತಾರೆ ಮಹಾತ್ಮ ಗಾಂಧೀಜಿ ಅವ್ರು ಕೇಳ್ತಾರೆ ನಮ್ದು ಇಡೀ ದೇಶದಲ್ಲಿ ಇಷ್ಟು ಜನ ಬಡವರಿದ್ದಾರೆ ನಾನು ಶ್ರೀಮಂತರ ಮನೆಯಲ್ಲಿ ಹುಡುಗೋನು ನಾನು ಅವ್ರಿಗೋಸ್ಕರ ಈ ಪಂಚಾಯತ್ ಹಾಕೊಂಡು ಬಂದಿದ್ದೀನಿ ಅದೇ ಲಂಗೋಟಿ ಉಟ್ಕೊಂಡು ಬಂದಿದ್ದೀನಿ ನೀವು ಯಾಕೆ ಈ ಥರ ಟಿಕ್ ಟಾಪಾಗಿ ಹೋಗಿ ಬರ್ತೀನಿ ಅಂತ ವಿಶ್ವೇಶ್ವರ ಏನೋ ಆಗೋ ಮಾತಂತಾರೆ ನಾನು ಹೇಗಿದ್ದೀನೋ ನನ್ನನ್ನು ನೋಡಿ ನೂರು ಜನ ಕಲಿತಾರೆ ನಾನು ಬಡತನದಲ್ಲೇ ಉಡದೆ ನಾನು ಬಡತನದಲ್ಲಿ ಸಾಯೋದಕ್ಕೆ ಇಷ್ಟವೂ ಕೊಡೋದಿಲ್ಲ ಬಡತನ ನನಗೆ ಬೇಕು ಇಲ್ಲ ನನ್ನಿಂದ ಆದರೆ ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಆಗಲಿಲ್ಲ ಅಂದರೆ ಬೇಡ ಅವ್ರು ನಾಲ್ಕು ಜನಕ್ಕೆ ಅನುಕೂಲನೇ ಮಾಡೋದು ಸುಮಾರು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಏನೂ ಮಾಡಲಿಲ್ಲ ಅನಿಸುತ್ತೆ ಮಂಡ್ಯ ಮೈಸೂರು ಬೆಂಗಳೂರು ಇವತ್ತೆಲ್ಲ ಅವ್ರು ನೆನೆಸ್ಕೊಳ್ತೀರ ಅವ್ರು ನಿದ್ದೆ ಮಾಡೋ ಇಲ್ಲ ವಿಶ್ವೇಶ್ವರಯ್ಯ ಅವರು ಅವ್ರು ಹೇಳ್ತಾರೆ ಈ ಪ್ರತಿ ನಾನು ಒಂದು ಚಪ್ಪಲಿ ತಾಗಿಂದ ಹಿಡಿದು ನನ್ನ ಸ್ವಂತ ದುಡಿಮೆ ದುಡ್ಡಿದ್ದು ಇದು ನನ್ನ ಸ್ವಂತ ದುಡಿಮೆ ಜನ ಯಾರನ್ನು ಫಾಲೋ ಮಾಡಬೇಕು ವಿಶ್ವೇಶ್ವರಯ್ಯನವ್ರನ್ನ ಮಹಾತ್ಮ ಗಾಂಧೀಜಿಯವ್ರನ್ನ ಮಹಾತ್ಮ ಗಾಂಧೀಜಿಯವರ ತರ ನಾವು ರಂಗೋಟಿ ಉಟ್ಕೊಂಡು ಊರೆಲ್ಲ ಓಡಾಡಕ್ ಆಗಲ್ಲ ಆದ್ರೆ ವಿಶ್ವೇಶ್ವರಯ್ಯನವ್ರ ತರ ಹೋಗಿ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತಾ ಅವರು ಅವ್ರ ಜೀವನ ರಾಯಲ್ ಆಗಿ ಜೀವನ ನಡ್ಸ್ಕೊಂಡು ಹೋಗ್ತಾ ಬಾಳಿ ಬತ್ತಿದಂತ ಜೀವ ನಾನು ಇಬ್ರುನು ಫಾಲೋ ಮಾಡ್ತೀನಿ ನಾನು ನೋಡಿದ್ರು ನೂರು ಜನ ಫಾಲೋ ಮಾಡ್ಬೇಕು ಬಡವ್ರ ಪಲ್ವಾಗೂ ನಾನು ನಿಂತ್ಕೋತೀನಿ ಬಾಡವ್ರಿಗೆ ಏನ್ ಬೇಕು ಒಂದು ಸಮಾಚಾರ ಸೇವೆ ಇರಲ್ಲ ತೊಂದೇ ಇರಲಿಲ್ಲ ಸರ್ ನಮ್ಗೆ ದೇವಸ್ಥಾನ ಆಗ್ಲಿ ಹೇಳಿದೆ ನಿಮ್ ಸಮಾಜ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇನ್ನು ಬಹಳ ಮುಖ್ಯದಲ್ಲಿ ಬದುಕಲಿಕ್ಕೆ ದಾರಿ ತೋರಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾವೇನಾದ್ರು ಉತ್ತಮ ವ್ಯಕ್ತಿಗಳಾಗಿ ಸಮಾಜದಲ್ಲಿ ರೂಪುಗೊಳ್ಳಲಿಕ್ಕೆ ಇವತ್ತು ಏನಾದ್ರೂ ನಮ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವ್ರ ಗುರುಗಳು ಆ ಗುರು ಪರಂಪರೆಯನ್ನ ನಿಜವಾಗ್ಲೂ ಕೂಡ ನೀವು ಇವತ್ತು ಅತ್ಯಂತ ಗೌರವದಿಂದ ಇವತ್ತು ಅಲ್ಲಿ ತೋರ್ಪಡಿಸಿರ್ತಕ್ಕಂಥದ್ದು ನಾವು ನಿಜವಾಗ್ಲೂ ಕೂಡ ಹೆಮ್ಮೆಯ ಒಂದು ವಿಚಾರ ಇವತ್ತು ಕೂಡ ಇವತ್ತು ನೀವು ಅಷ್ಟು ವಿದ್ಯಾವಂತರಾಗಿ ಇವತ್ತು ಪ್ರಸ್ತುತ ಇದು ಎಲ್ರಿಗೂ ಕೂಡ ಒಂದು ಮಾರ್ಗದರ್ಶನ ನಿಜವಾಗಲೂ ಕೂಡ ಇದು ಉತ್ತಮ ಒಂದು ವ್ಯಕ್ತಿತ್ವಕ್ಕೆ ಉತ್ತಮ ಒಂದು ದಾರಿಗೆ ಇದು ಒಂದು ಒಳ್ಳೆಯ ಒಂದು ಸುಗಮವಾಗಿರ್ತಕ್ಕಂಥ ಹಾದಿಗೆ ನೀವು ಇವತ್ತು ಒಳ್ಳೆಯ ಒಂದು ಪ್ರಯತ್ನ ಇದು ನಿಜವಾಗಲೂ ಕೂಡ ಹೇಳಬೇಕು ಅಂತಂದರೆ ಇವತ್ತು ಇಂಥ ಕಾರ್ಯಕ್ರಮಗಳು ಸಮಾಜದಲ್ಲಿ ಮತ್ತಷ್ಟು ಮತ್ತಷ್ಟು ನಡೀತಾ ಇದ್ರೆ ಅದು ಎಂತ ಕಡೆ ನಡಿಬೇಕು ಅಂತಂದ್ರೆ ಈ ಶಾಲೆಗಳನ್ನ ಕೇಂದ್ರೀಕರಣ ಮಾಡಿಕೊಂಡು ನೀವು ಈ ಶೈಕ್ಷಣಿಕ ಸಬಲೀಕರಣಕ್ಕೆ ತಮ್ಮ ಪ್ರಯತ್ನ ಇದೆಯಲ್ಲ ನಿಜವಾಗಲೂ ಕೂಡ ಇವತ್ತು ಉತ್ತಮ ಆರೋಗ್ಯಕರವಾಗಿರತಕ್ಕಂಥ ಒಂದು ಬೆಳವಣಿಗೆ ಇದೆ ಎಲ್ಲಿ ಒಳ್ಳೆಯ ಶಿಕ್ಷೆ ಶಿಕ್ಷಣ ಇರತಕ್ಕಂಥ ಒಂದು ಸಮಾಜ ಇರುತ್ತೋ ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಶಿಕ್ಷಿತ ಸಮಾಜ ಎಲ್ಲಿ ಹೆಚ್ಚಾಗಿರುತ್ತೋ ಅಲ್ಲಿ ಶಾಂತಿ ಸೌಹಾರ್ದತೆ ಪ್ರೀತಿ ವಿಶ್ವಾಸ ಒಂದು ಬಾಂಧವ್ಯ ಇವೆಲ್ಲವೂ ಕೂಡ ಇರ್ತವೆ ಅಂತಕ್ಕಂಥದ್ದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು ಇದು ಜಗಜ್ಜಾಗಿಯ ಹಾಗಾಗಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಗುಣಾತ್ಮಕವಾಗಿರ್ತಕ್ಕಂಥ ಒಂದು ಶಿಕ್ಷಣ ಬೇಕು ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಬೇಕು ಅಂತಂದ್ರೆ ಅವರಿಗೆ ಒಂದು ಮೂಲಭೂತವಾಗಿರ್ತಕ್ಕಂಥ ಒಂದು ಸೌಲಭ್ಯ ಬೇಕಾಗುತ್ತೆ ಆ ಸೌಲಭ್ಯಗಳನ್ನ ಇವತ್ತು ಸರ್ಕಾರವೂ ಕೂಡ ಬಹಳಷ್ಟು ಒದಗಿಸ್ತಿದೆ ಅದರ ಜೊತೆಗೆ ಸಮುದಾಯವೂ ಕೂಡ ಈ ರೀತಿ ಭಾಗವಹಿಸಿ ಆ ಮಕ್ಕಳನ್ನ ಪ್ರೋತ್ಸಾಹಿಸಲೋ ಪಾವರ್ಟಿ ಲೈನ್ ಕೆಳಗಡೆ ಇರತಕ್ಕಂಥ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನ್ ಬರ್ತಿದ್ದಾರೆ ನಿಜವಾಗ್ಲೂ ಕೂಡ ಅವರಿಗೆ ಮತ್ತಷ್ಟು ನೀವು ಶಕ್ತಿ ಮತ್ತು ಬಲ ಚೈತನ್ಯ ತುಂಬಿ ಅವ್ರ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಇವತ್ತು ನೀವೆಲ್ಲರೂ ಕೂಡ ಅವರ ಒಂದು ವಿದ್ಯಾಭ್ಯಾಸ ಉತ್ತಮ ಗುಣಾತ್ಮಕ ಶಿಕ್ಷಣಕ್ಕೆ ನೀವೆಲ್ಲರೂ ಕೂಡ ಪ್ರೋತ್ಸಾಹ ಒಂದು ಉತ್ತಮ ಕಾರ್ಯಕ್ಕೆ ಇವತ್ತು ಜೀವನ ಚಾರಿಟಬಲ್ ಟ್ರಸ್ಟ್ ನ ಗೌರವಾನ್ವಿತ ಅಧ್ಯಕ್ಷರು ಆಗಿರ್ತಕ್ಕಂಥ ಶಶಿವರ್ಧನ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇಡೀ ಕ್ಲಸ್ಟರ್ ನಲ್ಲಿ ನಡೀತಾ ಇರತಕ್ಕಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾಗಿರ್ತಕ್ಕಂಥ ಒಂದು ವಿಚಾರ ಇವತ್ತು ನಮ್ಮ ದೇವಸ್ಥಾನ ಹೇಳಿದ್ರು ನಿಜಾನೆ ಅವ್ರು ಹೇಳಿದ್ದು ತುಂಬಾ ಉತ್ತಮವಾದಂತ ಮಾತಾಗಿತ್ತು ಹಾಗೆ ಅದೇ ಕಾಲಘಟ್ಟದ ಸನ್ನಿವೇಶದಲ್ಲಿ ಆ ಪುಲಿಗೆರೆ ಸೋಮನಾಥ ಅಂತ ಒಬ್ಬ ಮಹಾನ್ ಕವಿ ಇದ್ರು ಅವರು ಒಂದು ಒಂದು ಸಾಲನ್ನ ಶತಕಗಳನ್ನೇ ಬಂದಿದ್ದಾರೆ ಆ ಪುಲಿಗೇರೆ ಸೋಮನಾಥ್ ಅವ್ರ ಹೇಳಿರ್ತಕ್ಕಂಥದ್ರಲ್ಲಿ ಒಂದ್ ನಾನು ನಿಮ್ ಜೊತೆ ನಾನು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ವರ್ಣ ಮಾತ್ರ ಕಲಿಸಿದಾರಂ ಗುರು ಅಂತ ಮೊದಲನೇದಾಗಿ ಅವ್ರು ಒಂದ್ ಸಲನ ಹೇಳ್ತಾರೆ ವರ್ಣ ಮಾತ್ರ ಕಲಿಸಿದಾರಂ ಗುರು ಅಂದ್ರೆ ನಮ್ಮ ಜೀವನದಲ್ಲಿ ಯಾರಾದರೂ ನಮ್ಮ ಜೀವನದ ಒಂದು ಭಾಗದಲ್ಲಿ ಒಂದು ಅಕ್ಷರವನ್ನ ಕಲಿಸಿ ನಮ್ಗೆ ಬುದ್ಧಿವಿಕೆಯನ್ನ ಕಲಿಸಿದ್ರೆ ನಾವು ಅವರನ್ನು ಗುರು ಅಂತ ಸದಾ ಸ್ಮರಿಸಬೇಕು ಅಂತ ಅದಕ್ಕೆ ಉದಾಹರಣೆ ಬೆಳವರ್ಗ ಆ ಸರೋರು ನಮ್ಮ ಶಶಿವರ್ಧನ್ ಸರೋರು ಬಂದ ತಕ್ಷಣ ಗುರುಗಳು ಸರ್ ಅವರು ಕೊಟ್ಟಿರುವ ಬೆತ್ತದ ಏಟು ಅವರು ತಪ್ಪಿಸಿರುವ ಪಾಠ ನಾವು ಇವತ್ತು ಸ್ವಲ್ಪ ಈ ಸಮಾಜದಲ್ಲಿ ಒಂದು ಉನ್ನತ ನಾಲ್ಕು ಜನಕ್ಕೆ ನಾವು ಸಹಕಾರ ಮಾಡೋ ಸಹಾಯ ಮಾಡುವಂತ ಸ್ಥಿತಿಗೆ ಬಂದಿದ್ದೀವಿ ಅಂತ ಸ್ಮರಿಸ್ಕೊಂಡ್ರು ಅದಕ್ಕೆ ಉದಾಹರಣೆಯಾಗಿ ಮಾತನ್ನ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ ಮಾಡ್ತೀನಿ ವರ್ಣ ಮಾತ್ರ ಕಲಿಸಿದಾಗ ಗುರು ಜೀವನದಲ್ಲಿ ಯಾರಾದ್ರೂ ನಮ್ಗೆ ಒಂದಕ್ಷರವನ್ನ ಕಲಿಸಿ ಕಲಸಿ ಒಂದಕ್ಷರ ಅಂದ್ರೆ ಕೇವಲ ಒಂದು ಕ್ಷಣ ಸಹಾಯ ಅಂತ ಅನ್ಕೊಬಿಡ್ರಿ ಒಂದು ವಿದ್ಯೆ ಬುದ್ಧಿ ಇದನ್ನು ನಾವು ಗುರು ಅಂತ ಸ್ಮರಿಸ್ಬೇಕು ಅವರನ್ನ ಆರಾಧಿಸಬೇಕು ಅಂತ ಒಂದು ಮಾತಿದೆ ಸೊ ಅದು ನಿಮ್ಗುಳಗೂ ಅನ್ವಯ ಆಗುತ್ತೆ ಇವತ್ತು ನೀವು ಬಾಲ್ಯದಲ್ಲಿ ನಿಮ್ಗೆ ಯಾರಾದ್ರೂ ವಿದ್ಯೆ ಬುದ್ಧಿಯನ್ನ ಕಲಿಸಿದ್ರೆ ಅದು ಯಾರೇ ಆಗಿರ್ಲಿ ಗುರುಗಳೇ ಆಗ್ಬೇಕು ಅಂತ ಇಲ್ಲ ಯಾರೇ ಆಗಿರ್ಬಹುದು ವಿದ್ಯೆ ಬುದ್ಧಿಯನ್ನ ಕಲಸಿ ಸನ್ಮಾರ್ಗದಲ್ಲಿ ನಡೆಯೋಕೆ ನಿಮ್ಗೆ ದಾರಿಯನ್ನ ತೋರಿಸಿದ್ರೆ ಗುರು ಅಂತ ನೀವು ಸ್ಮರಿಸ್ಬೇಕು ಅವರನ್ನು ಎಲ್ಲಿವರೆಗೆ ಜೀವನದ ಅಂತ್ಯದವರೆಗೆ ಅದು ಮಾನವೀಯ ಲಕ್ಷಣ ಮನುಷ್ಯತ್ವದ ಲಕ್ಷಣ ಆಗಿರುತ್ತೆ ಎರಡನೇದಾಗಿ ಅದೇ ಕೊಡುಗೆ ತೊಗೊಂಡ್ರವರು ಎರಡನೇ ಒಂದು ಮಾತ್ರ ಹೇಳ್ತಾರೆ ಹೊರೆವಾತಂ ತಂದೆ ಅಂತ ಹೇಳ್ತಾರೆ ವರ್ಣ ಮಾತ್ರ ಕಲಿಸಿದ ಗುರು ಪೊರೆವಾತಂ ತಂದೆ ಅಂತ ಹೇಳ್ತಾರೆ ಅಂದ್ರೆ ನಮ್ಗೆ ಜನ್ಮ ನೀಡಿದ ತಂದೆಯವರು ಮಾತ್ರ ನಮ್ ತಂದೆ ಅಂತ ಭಾವಿಸಬಾರ್ದು ಬೇರೆಯವರು ಸಹ ತಂದೆಯವರ ಸ್ಥಾನದಲ್ಲಿ ನಿಂತು ಏನ್ ಮಾಡಿರ್ತಾರೆ ಕೆಲವೊಂದು ಅನುಕೂಲವನ್ನ ಮಾಡಿರ್ತಾರೆ ಬಟ್ಟೆಯ ಪುಸ್ತಕ ಅಥವಾ ಇನ್ನೊಂದು ಇನ್ನೊಂದು ಸಹಕಾರಿಯವರನ್ನ ಕೊಟ್ಟು ಅಥವಾ ಏನೋ ಇದ್ದಾಗ ನಮ್ಗೆ ವಿದ್ಯಾಭ್ಯಾಸಕ್ಕೆ ಸಹಾಯವನ್ನ ಮಾಡೋದ್ರ ಮುಖಾಂತರ ನಮ್ಮ ಜೀವನಕ್ಕೆ ಒಂದು ಕೊಟ್ಟಿರ್ತಾರೆ ಅವರನ್ನ ನಾವು ತಂದೆ ಸಮಾನರು ಅಂತ ಭಾವಿಸಿ ಗೌರವಿಸ್ಬೇಕು ಅನ್ನೋದು ಇದ್ರ ಒಂದು ಇದು ಇನ್ನೊಂದು ಎಕ್ಸಾಂಪಲ್ ನಾನು ಈ ಕ್ಷಣದಲ್ಲೇ ನೋಡಿದೆ ಸರ್ ಅವರಿಗೆ ನೀವೆಲ್ಲ ಒಂದು ಕ್ಲಾಸ್ ಮೇಟ್ಸ್ ಅಂತ ಹೇಳ್ತಾರೆ ಇಲ್ಲ ಇಲ್ಲ ಈಗ ನಮ್ಮ ತಂದೆ ಸಮಾನರವರು ನಮ್ಮ ತಂದೆ ಈಕ್ವಲ್ ಏಜ್ ಅವರು ಅಂತ ಅಂತಾರೆ ನೋಡಿ ಅಲ್ಲಿ ಅಂದ್ರೆ ಈ ನೋಡಿ ಅವರು ಆ ಮಹಾನ್ ಕವಿಗಳು ಹೇಳಿರ್ತಕ್ಕಂಥದ್ದು ಸುಮ್ಮನೆ ಬಂದಿಲ್ಲ ಅವೆಲ್ಲ ಅವರು ಇಂಥ ಅನುಭವಗಳು ಭವಿಷ್ಯದಲ್ಲಿ ಆಗ್ತಕ್ಕಂಥದ್ದು ಅವ್ರಿಗೆ ಆಗ್ಲೇ ಗೊತ್ತಿತ್ತು ಏನೋ ಅದಕ್ಕೆ ಅವರನ್ನ ದಾರ್ಶನಿಕ ಮಹಾನ್ ವ್ಯಕ್ತಿಗಳು ಅಂತ ಕೋರ್ಸ್ತೀವಿ ನಾವು ಅವರನ್ನ ಕರಿತೀವಿ ಅವರು ಸುಮಾರು ಅಂತಂದ್ರೆ ಎರಡನೇ ಮಕ್ಕಳು ಸಹ ಅವರ ಒಂದು ಹಾದಿಯನ್ನೇ ಹೋಗುತ್ತೆ ನೀವು ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇದ್ವಿ ಅವ್ರ ತಂದೆ ಪ್ರತಿದಿನ ಪ್ರಗತಿಯನ್ನು ಹೊಂದಕ್ಕೆ ಸಾಧ್ಯ ಆಗುತ್ತೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಏನು ಅಂತಂದ್ರೆ ಕೆಲವ್ರು ಮಕ್ಕಳು ನಾವು ಸ್ಕೂಲ್ ಕಳಿಸ್ತಾ ಇದೀವಿ ಊಟ ಅಲ್ಲೇ ಕೊಡ್ತಾರೆ ಮೊಟ್ಟೆ ಕೊಡ್ತಾರೆ ಚಿಕ್ಕಿ ಕೊಡ್ತಾರೆ ನಮ್ಮ ಮಾಸ ಇನ್ನು ಜಾಸ್ತಿನೇ ಆಗಿದೆ ತಿಂಡಿ ಊಟ ಮಕ್ಕಳು ಜಾಸ್ತಿನೇ ಆಗಿದೆ ಪ್ರತಿಯೊಬ್ರು ಏನ್ ಮಾಡ್ತಾರೆ ಚೆನ್ನಾಗಿ ತಿಂತಾರೆ ಚೆನ್ನಾಗಿ ಹೋಗ್ತಾರೆ ಬರ್ತಾರೆ ಏನ್ ಯೋಚನೆ ಇಲ್ಲ ಎರಡ್ ಎರಡು ಗಂಟೆ ಬಟ್ಟೆ ಕೊಟ್ಟಿದ್ದಾರೆ ಅದಲ್ಲ ವಿದ್ಯಾಭ್ಯಾಸ ಅಂದ್ರೆ ತಂದೆ ತಾಯಿ ಅಂದ ಮೇಲೆ ಮಕ್ಕಳ ಬಗ್ಗೆ ಪ್ರತಿ ಕ್ಷಣನೂ ಹೆಜ್ಜೆ ಹೆಜ್ಜೆ ಅಣುವಿನಂತೆ ಗಮನಿಸ್ತಾ ಇರಬೇಕು ನಮಗೂ ಮಗು ಬರ್ತಾ ಬರ್ತಾ ಹೋಗ್ತಾ ಇದಲ್ವಾ ಕಾನ್ವೆಂಟ್ ಅಲ್ಲಿ ಹೋಗ್ತಾರೆ ಬರ್ತಾರೆ ಆತರ ಅಲ್ಲ ಸರ್ಕಾರಿ ಶಾಲೆ ಆಗ್ಲಿ ಕಾನ್ವೆಂಟ್ ಆಗಲಿ ಮಗುವಿನ ಒಂದು ಹೆಜ್ಜೆಯನ್ನ ಗಮನಿಸಿದಾಗ ಆ ತಂದೆ ಮಕ್ಕಳಿಗೆ ಏನಾಗುತ್ತೆ ಗಮನ ಇರುತ್ತೆ ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿ ಗಮನಿಸ್ತಾ ಇದ್ದಾರೆ ಇಲ್ಲಿ ನಮ್ಮ ಟೀಚರ್ ಹೋದ್ರೆ ಹೊಡಿತಾರೆ ಅಲ್ಲಿ ನಮ್ಮ ತಂದೆ ತಾಯಿ ನೋಡಿದ್ರೆ ಅವರು ನಮಗೆ ನಿಂತಾರೆ ಓದ್ಲಿಲ್ಲ ಅಂದ್ರೆ ಅಂತ ಭಯ ಭಕ್ತಿ ಇರ್ತಕ್ಕಂಥ ಮಕ್ಕಳು ಎಕ್ಸಾಂಪಲ್ ಹೈಸ್ಕೂಲಲ್ಲೂ ಮೋಸ್ಟ್ಲಿ ನೆನಪು ಮಾಡ್ಕೊಳ್ಳಲ್ಲ ಅಂತದ್ ಯಾಕೆ ಅಂತಂದ್ರೆ ಅಲ್ಲಿ ಮೂರು ವರ್ಷ ಇರ್ತಾರೆ ಈ ಒಂದರಿಂದ ಏಳನೇ ಕ್ಲಾಸಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನಮ್ಗೆ ಬಹಳ ಸಂತೋಷನೇ ಆಗುತ್ತೆ ನಮ್ಗೆ ಏಳನೇ ಕ್ಲಾಸಲ್ಲಿ ಒಂದು ಪಾಠ ಇದೆ ನಮ್ಮ ಟೀಚರ್ ಅಂತಕ್ಕಂಥ ಒಂದು ಸುಮಾರು ಹೇಳ್ತೀನಿ ಆ ಮಕ್ಕಳಿಗೆ ನಾನು ಟೀಚರ್ ಪಾಠ ಮಾಡ್ತಾ ಇದ್ದೀನಿ ನಾನು ಒಬ್ಬ ಟೀಚರ್ ಅಲ್ಲ ನಿಮ್ಗೆ ಗದ್ದೆ ನನ್ ಕೆಲಸ ಯಾವ ರೀತಿ ಮಾಡಬೇಕು ಅಂತಕ್ಕಂತಹ ಹೇಳ್ಕೊಡ್ತಾರಲ್ಲ ಅವರು ಸಹ ಟೀಚರು ಮತ್ತೆ ಡ್ರೈವರು ಡ್ರೈವರ್ ಹತ್ರ ನೀವು ಕಲಿತೀರಾ ನಾವು ನಮ್ಗೆ ತಂದೆ ಆದವರು ಗಾಡಿ ಹೇಳ್ಕೊಡ್ತಾರೆ ಅವರು ಸಹ ನಮ್ಗೆ ಟೀಚರು ಮತ್ತವರು ಟೀಚರು ಪ್ರತಿಯೊಬ್ಬರೂ ನಮ್ಗೆ ಗುರುಗಳಾಗಿ ನಮ್ಮ ಜೀವನದಲ್ಲಿ ನಾವು ನಮ್ಮ ಒಂದು ಜೀವನದ